ಎಲ್ಲ ವೀಕ್ಷಕರಿಗೂ ನಮಸ್ಕಾರ ಹಾಗೂ Vyasarajara Mukhyaprana YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಿಮಗೆಲ್ಲ ವ್ಯಾಸರಾಜರು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಇನ್ನೊಂದು ಬಹಳ ಸುಂದರವಾದ ವಿಶೇಷವಾದಂತಹ ಮುಖ್ಯಪ್ರಾಣದೇವರ ಸನ್ನಿಧಾನಕ್ಕೆ ಕರೆದುಕೊಂಡು ಬಂದಿದ್ದೇನೆ. ಈ ಸನ್ನಿಧಾನವು ಚಿಕ್ಕಬಳ್ಳಾಪುರ ನಗರದಲ್ಲಿರ್ತಕ್ಕಂಥ SJCIT engineering ಕಾಲೇಜ್ನ ಎದುರು ಭಾಗದಲ್ಲಿ ಇರ್ತಕ್ಕಂಥ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಕರೆದುಕೊಂಡು ಬಂದಿದ್ದೇನೆ. ಈ ದೇವಸ್ಥಾನವು ಬಹಳ ಸುಂದರವಾಗಿ ನಿರ್ಮಾಣವಾಗಿರುತ್ತೆ ಹಾಗೂ ಈ ದೇವಸ್ಥಾನದ ಸುತ್ತಮುತ್ತಲೂ ಹಚ್ಚ ಹಸಿರಿನಿಂದ ಕೂಡಿರತಕ್ಕಂಥ ಗಿಡ ಮರಗಳಿರ್ತವೆ. ಬಹಳ ಸುಂದರವಾದಂತಹ ವಾತಾವರಣ ಇಲ್ಲಿ ನಿಮಗೆ ಕಾಣಸಿಗುತ್ತದೆ. ಇಲ್ಲಿ ಇರ್ತಕ್ಕಂತಹ ಸ್ವಾಮಿ ಮುಖ್ಯಪ್ರಾಣದೇವರ ಮೂರ್ತಿ ಸುಮಾರು 2ರಿಂದ 3 ಅಡಿ ಎತ್ತರ ಇದ್ದು ಬಹಳ ಸುಂದರವಾದ ಮೂರ್ತಿ ಇದಾಗಿರುತ್ತದೆ. ಈ ಮೂರ್ತಿಯಲ್ಲಿ ನೀವು ಬಾಲದಲ್ಲಿ ಗಂಟೆ, ಸೌಗಂಧಿಕ ಪುಷ್ಪ, ಅಭಯ ಹಸ್ತ ಮುಂತಾದ ಚಿಹ್ನೆಗಳನ್ನು ನೀವು ಕಾಣಬಹುದಾಗಿರುತ್ತದೆ. ಇವೆಲ್ಲ ಚಿಹ್ನೆಗಳನ್ನು ನೋಡಿದರೆ ಈ ಮುಖ್ಯಪ್ರಾಣದೇವರನ್ನು ವ್ಯಾಸರಾಜರೇ ಪ್ರತಿಷ್ಠಾಪನೆ ಮಾಡಿರುತ್ತಾರೆಂದು ಹೇಳಬಹುದಾಗಿದೆ. ಇನ್ನು ಈ ದೇವಸ್ಥಾನದಲ್ಲಿ ಹನುಮ ಜಯಂತಿ, ರಾಮನವಮಿ, ಕಾರ್ತೀಕ ಮಾಸ, ಶ್ರಾವಣ ಮಾಸ ಮುಂತಾದ ವಿಶೇಷ ದಿನಗಳಲ್ಲಿ ಪ್ರಾಣದೇವರಿಗೆ ಪಂಚಾಮೃತ ಅಭಿಷೇಕ, ಅಲಂಕಾರ, ಹೋಮ ಹವನ ಇತ್ಯಾದಿಗಳ ಸಹಿತ ಬಹಳ ವಿಜೃಂಭಣೆಯಿಂದ ಪೂಜಾದಿಗಳು ನೆರವೇರಿಸಲಾಗುತ್ತದೆ. ಇನ್ನೊಮ್ಮೆ ನೀವು ಚಿಕ್ಕಬಳ್ಳಾಪುರಕ್ಕೆ ಬಂದಾಗ ಈ ಮುಖ್ಯಪ್ರಾಣದೇವರ ದರ್ಶನವನ್ನು ಪಡೆದು ಮುಖ್ಯಪ್ರಾಣದೇವರ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ಕೋರಿದೆ.